ಅವನ ನಾನು ತಿರುಕೊಂಡಿಲ್ಲ ಅವನು ಬಿಟ್ ಬಿಡreportBody ಹ ಹ ನನ್ನ ಗಂಡನ ಅಸ್ತಿನಂದು ನನ್ನ ಅಸ್ತಿನ ನಿಂದು ಎಲ್ಲ ನಿನ್ನೆ ಎಜಿಗೆ ಬರ್ತ ಬಿಡು ಬರ್ತೋಂಡು ಗುಕ್ಕು ಬಂಡವಸ್ತ ಮಾಡಿ ಪೆವನ್ ತೈಗೆ ಸಿಕ್ಕೋರ್ ಬಿಡು ಸರಿ ಬಂದ ಮಾಡಿ ಸರಿ ಇದು ಬಿಡಲ್ಲ ಬಿಡು ಹೌದು ಅಷ್ಟೆ ಮಾಡಪ್ಪ ಏನು ಕೊಡಲ್ಲ ಹೌದು ನಿಂದ ಒಂದು ಚಪ್ಪಲೆನೂ ಕೊಡಲ್ಲ ನನ್ನ ಆಸ್ತಿ ಮೇಲೆ ಯಾವನು ಬರ್ಕೊಟ್ಟಿಲ್ಲ ನಾನು ಎಲ್ಲೂ ಬರ್ಕೊಡ್ತಾ ಇರೋದು ಹೌದು ಏನು ಬಂದೋ ಬಸ್ತಾಗಿ ನಿಂತ್ಬೇಕು ಮರ ಮಾಡಿ ಮಾಡಿ ಮಾಡುತ್ ಕಲ್ತಿನ ಜ್ಞೂ ಹ್ಞೂ ಹ್ಞೂ ಯಾರಿಗೂ ಕೊಡಲ್ಲ ಬಿಡೋದು ನಿಮ್ಮದು ಒಂದು ಚಪ್ಪಲಿನೂ ಕೊಡಲ್ಲ ಹೌದು ಹ್ಞೂ ಹೌದಾ ಹ್ಞೂ ಸರಿ ಕಾಯ್ಕೊಂಡವ್ರೆ ಬಾಯಿಗೆ ಮಣ್ಣಾಗ ಭಾಳ ಅಳೋಗ ನಾನು ಇಟ್ಟಾಡ್ದಂಗೆ ಅವರು ಇಟ್ಟಾಡಿ ಇಡಾಡಿ ನಾನು ಹಂಗೆ ಜಯವಾಗಿ ಯಜ್ವಾನ ಇದ್ದೋಗ್ರಿ ನಾನು ನನ್ ಏನ್ ಉಳಿಸ್ಕೊಟ್ಟವ್ರೆ ಏನ್ ಬಾಯ್ಕೆ ಕೊಟ್ಟರು ನನ್ ಗಣ್ಣ ಅಷ್ಟಿ ಅಂತ ಯಾವ ಬರ್ಕೊಡ್ಲಿಲ್ಲ ನನ್ನ ಬುದ್ಧಿ ಉಪಯೋಗಿಸ್ಬಿಟ್ಟು ಬದ್ ಮಾಡಿಸ್ಕೊಂಡಿದ್ವಿ ಬೇರೆ ಕುಡಿಯೋ ಮುಂಟೆ ಮಸ್ತ್ ಸಹಜವಾಗಿ ಬಿಡ್ತವ್ರಲ್ಲ ಎಲ್ಲ ಬರೀ ಆಗಿರ್ತಾ ಅಂತ